ಈ ವಿಡಿಯೋದಲ್ಲಿ ನೀವು ಬೇಳೆ ಹೋಳಿಗೆ ಹಾಗೆ ಕಾಯಿ ಹೋಳಿಗೆ ಎರಡನ್ನೂ ಕೂಡ ಹೇಗೆ ಮಾಡೋದು ಅಂತ ತಿಳ್ಕೊಬಹುದು.
ಬನ್ನಿ, ಇವತ್ತು ನಿಮ್ಮೆಲ್ಲರಿಗೂ ರುಚಿಯಾದ ತೊಗರಿಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಹೋಳಿಗೆ ಮಾಡೋದು ಕಷ್ಟ ಅಂತ ಅಂದ್ಕೊತಾರೆ ತುಂಬ ಜನ. ಆದರೆ ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಪದೇ ಪದೇ ಮಾಡ್ತೀರಾ, ಅಷ್ಟು ಈಸಿ ಇದೆ ಈ ಮೆಥಡ್. ನೋಡಿ, ಪೂರಿ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಹಾಗೆಯೇ ತುಂಬ ಸ್ಮೂತ್ ಕೂಡ ಆಗುತ್ತೆ ಈ ಹೋಳಿಗೆ. ಬನ್ನಿ, ಈ ತೊಗರಿಬೇಳೆ ಹೋಳಿಗೆ ಮಾಡಲಿಕ್ಕೆ ಏನೇನು ಪದಾರ್ಥಗಳು ಬೇಕು, ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಣಕದ ಹಿಟ್ಟು ರೆಡಿ ಮಾಡ್ಕೊಳ್ಲಿಕ್ಕೆ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಒಂದು ಬಟ್ಲು ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟು ಜೊತೆಗೆ ಸ್ವಲ್ಪ ಚಿರೋಟಿ ರವೆ ಕೂಡ ಬಳಸಬಹುದು, ಆದರೆ ನಾನಿಲ್ಲಿ ಪೂರ್ತಿ ಮೈದಾ ಹಿಟ್ಟು ಮಾತ್ರ ಹಾಕಿದ್ದೀನಿ. ಜೊತೆಯಲ್ಲಿ ಸ್ವಲ್ಪ ಉಪ್ಪು, ಆನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಹೋಗಬೇಕು. ಒಮ್ಮೆಲೆ ಹೆಚ್ಚಿಗೆ ನೀರು ಹಾಕೋದ್ರಿಂದ ಹಿಟ್ಟು ರಾಡಿಯಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಮೆತ್ತಗಾಗೋ ಹಾಗೆ ಕಲಿಸ್ತಾ ಹೋಗಬೇಕು. ನಾವು ಈ ಕಣಕದ ಹಿಟ್ಟನ್ನ ಎಷ್ಟು ಸ್ಮೂತಾಗಿ ಕಲಿಸ್ತೀವೋ ಹೋಳಿಗೆ ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ಹಾಗಾಗಿ ನಾವು ಚಪಾತಿ ಅಥವಾ ಪೂರಿಗೆ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಹೋಳಿಗೆಗೆ ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ಮಧ್ಯೆ ಮತ್ತೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಆದಷ್ಟು ಸ್ಮೂತ್ ಮಾಡ್ತಾ ಹೋಗಬೇಕು ಹಿಟ್ಟನ್ನ. ಚೆನ್ನಾಗಿ ನಾದ್ಕೊಂಡಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಲಸಿ ಆಯಿತು. ಈಗ ಇದಕ್ಕೆ ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಹಿಟ್ಟು ತುಂಬಾ ಸ್ಮೂತ್ ಆಗುತ್ತೆ. ಎಣ್ಣೆ ಹಾಕಿ ಆದ ನಂತರ ಆ ಎಣ್ಣೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ಕಣಕ ನಾದ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೊದಲೇ ನಿಮಗೆ ತಿಳಿಸಿದ ಹಾಗೆ ಕಣಕ ಎಷ್ಟು ಸ್ಮೂತ್ ಆಗುತ್ತೋ ಹೋಳಿಗೆ ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ನೋಡಿ, ಈಗ ಕಲಸಿ ಆಯಿತು. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಮೂರರಿಂದ ನಾಲ್ಕು ತಾಸು ಈ ಹಿಟ್ಟನ್ನ ನೆನಿಲಿಕ್ಕೆ ಬಿಡಬೇಕು. ಮಿನಿಮಮ್ ಮೂರು ತಾಸಾದರೂ ಬಿಟ್ಟರೆ ಒಳ್ಳೆಯದು. ಆಗ ಹಿಟ್ಟು ತುಂಬಾ ಸ್ಮೂತ್ ಆಗುತ್ತೆ, ಹೋಳಿಗೆ ಕೂಡ ಚೆನ್ನಾಗಿ ಬರುತ್ತೆ. ಬನ್ನಿ, ಅಷ್ಟರಲ್ಲಿ ಈಗ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಹೂರಣಕ್ಕೆ ಇಲ್ಲಿ ನಾನು ಒಂದು ಕಪ್ ತೊಗರಿಬೇಳೆ, ಹಾಗೆ ಒಂದು ಕಪ್ಪು ಬೆಲ್ಲ, ನಾಲ್ಕು ಏಲಕ್ಕಿ ಉಪಯೋಗಿಸ್ತಾ ಇದ್ದೀನಿ. ಒಂದು ಕಪ್ ಬೇಳೆಗೆ ಒಂದು ಕಪ್ ಬೆಲ್ಲ ಸಾಕಾಗುತ್ತೆ, ಈಕ್ವಲ್ ಕ್ವಾಂಟಿಟಿ ಕರೆಕ್ಟ್ ಆಗುತ್ತೆ. ಬೇಳೆ ಬೇಯಿಸ್ಲಿಕ್ಕೆ ಇಡಲಿಕ್ಕೆ ಮೊದಲು ನೀರು ಕುದಿಲಿಕ್ಕೆ ಇಡಬೇಕು. ಹಾಗಾಗಿ ಒಂದು ಪಾತ್ರೆಯಲ್ಲಿ ನಾನೀಗ ಐದರಿಂದ ಆರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಬೇಳೆ ತಗೊಂಡಿದ್ದ ಕಪ್ನಲ್ಲೇ ಆರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಇದನ್ನು ಅಂದಾಜಿನಲ್ಲಿ ಕೂಡ ಹಾಕಬಹುದು, ಆದರೆ ಹೊಸದಾಗಿ ಹೋಳಿಗೆ ಮಾಡ್ತಿರೋರಿಗೆ ಎಷ್ಟು ನೀರು ಬೇಕು ಅಂತ ಕನ್ಫ್ಯೂಸ್ ಆಗಬಹುದು. ಆದ್ದರಿಂದ ನಾನಿಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ, ಆರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ.
ಈ ನೀರು ಚೆನ್ನಾಗಿ ಕುದಿಯಲಿಕ್ಕೆ ಸ್ಟಾರ್ಟ್ ಆದಮೇಲೆ ಇದರಲ್ಲಿ ತೊಗರಿಬೇಳೆನ ಸೇರಿಸಬೇಕು. ಇಲ್ಲಿ ಬೇಳೆ ಬೇಯಿಸಲಿಕ್ಕೆ ನೀರಿನ ಅಳತೆ ಯಾಕೆ ಹೇಳಿದೆ ಅಂದರೆ, ಹೋಳಿಗೆ ಅಂದಮೇಲೆ ಕಟ್ಟಿನ ಸಾರು ಇರಲೇಬೇಕಲ್ವಾ? ಸೊ ಕಟ್ಟು ಚೆನ್ನಾಗಿ ಬರಬೇಕು ಅಂದರೆ ಮಿನಿಮಮ್ ಇಷ್ಟು ನೀರು ಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ನಡುವೆ ನಡುವೆ ಚಮಚದಿಂದ ಸ್ವಲ್ಪ ಕೈಯಾಡಿಸ್ತಾ ಇರಿ. ಸೊ ನಿಮಗೆ ಎಷ್ಟು ಬೆಂದಿದೆ ಬೇಳೆ ಗೊತ್ತಾಗುತ್ತೆ. ಬೆಂದಿದೇನೋ ಇಲ್ಲೋ ಅಂತ ಕೈನಲ್ಲಿ ತಗೊಂಡು ಸ್ವಲ್ಪ ಪ್ರೆಸ್ ಮಾಡಿ ನೋಡಿದ್ರೆ ತಿಳಿಯುತ್ತೆ. ಅದು ಚೆನ್ನಾಗಿ ಒಡೀತು ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಹೂರಣ ಸ್ಮೂತ್ ಆಗೋದಿಲ್ಲ. ಆಗ ಹೋಳಿಗೆ ಲಟ್ಟಿಸುವಾಗ ಹರಿಯೋ ಚಾನ್ಸಸ್ ಇರುತ್ತೆ. ಸೊ ಬೇಳೆನ ಚೆನ್ನಾಗಿ ಬೇಯಿಸೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಬೇಳೆ. ಈಗ ಗ್ಯಾಸ್ ಆಫ್ ಮಾಡಿ ನೀರು ಬಸಿಬೇಕು. ಅಂದರೆ ಕಟ್ಟು ಮತ್ತು ಬೇಳೆನ ಸೆಪ್ರೇಟ್ ಮಾಡಬೇಕು. ನೋಡಿ, ಈಗ ಬೇಳೆ ಬಸಿದಿಟ್ಟಿದ್ದೀನಿ ನಾನು, ಕಟ್ಟು ಸೆಪ್ರೇಟ್ ಆಗಿದೆ. ಈಗ ಬೇಳೆಗೆ ಬೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಕಟ್ಟು ಬಸಿಬೇಕು ಚೆನ್ನಾಗಿ, ಇಲ್ಲ ಅಂದರೆ ಬೆಲ್ಲ ಸೇರಿಸಿದ ತಕ್ಷಣ ಮತ್ತೆ ತುಂಬ ನೀರು ನೀರಾಗೋ ಚಾನ್ಸಸ್ ಇರುತ್ತೆ. ಈ ಬಸ್ದಿರೋ ಕಟ್ಟಿಂದ ಒಳ್ಳೆ ಕಟ್ಟಿನ ಸಾರು ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಕಟ್ಟಿನ ಸಾರು ರೆಸಿಪಿ ಕೂಡ ನಿಮಗೆ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ಬನ್ನಿ, ಈಗ ಬಸ್ದಿಟ್ಟಿರೋ ಬೇಳೆಗೆ ಬೆಲ್ಲ ಸೇರಿಸೋಣ. ಒಂದು ಕಪ್ ಬೇಳೆಗೆ ಒಂದು ಕಪ್ ಬೆಲ್ಲ ಅಳತೆಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಬೆಲ್ಲ ಕರಗೋ ತನಕ ಮಂದ ಉರಿನಲ್ಲಿ ಇದನ್ನು ಕುದಿಸ್ಬೇಕು. ಬೆಲ್ಲ ಕರಗ್ತಿದ್ದ ಹಾಗೆ ಸ್ವಲ್ಪ ಇದು ನೀರಾಯ್ತೇನೋ ಅನಿಸುತ್ತೆ, ಆದರೆ ಬೆಲ್ಲ ಪೂರ್ತಿ ಕರಗಿ ಬೇಳೆ ಜೊತೆ ಹೊಂದಿಕೆ ಆಗೋಯ್ ಆ ನೀರು ಇಂಗೋ ತನಕ ಸ್ವಲ್ಪ ಕುದಿಸಿದ ನಂತರ ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಬೇಳೆ ಜೊತೆಯಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ಬೇಳೆ ಕೂಡ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಈಗ ಇದು ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು. ಆನಂತರ ಇದನ್ನು ಮಿಕ್ಸಿಗೆ ಅಥವಾ ಗ್ರೈಂಡರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಪೂರ್ತಿ ಆರ್ಬಿಟ್ರೂ ಅಷ್ಟು ಚೆನ್ನಾಗಿ ರುಬ್ಕೊಳಕ್ಕೆ ಬರೋದಿಲ್ಲ, ಸ್ವಲ್ಪ ಬೆಚ್ಚಗಿರೋ ಹಾಗೆ ಮಿಕ್ಸಿ ಮಾಡಿದರೆ ಒಳ್ಳೆಯದು. ಈ ಹಂತದಲ್ಲಿ ಇದಕ್ಕೆ ಏಲಕ್ಕಿ ಸೇರಿಸ್ಬಿಟ್ಟು ಮಿಕ್ಸಿನಲ್ಲಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಗ್ರೈಂಡರ್ನಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ಗ್ರೈಂಡರ್ ಇಲ್ಲ ಅಂದರೂ ಪರವಾಗಿಲ್ಲ, ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬಹುದು. ನೋಡಿ, ಈಗ ನುಣ್ಣಗೆ ರುಬ್ಬಿದ ನಂತರ ಹೂರಣ ರೆಡಿ ಆಯಿತು. ಜೊತೆಯಲ್ಲಿ ಕಣಕ ಕೂಡ ರೆಡಿ ಇದೆ. ಬನ್ನಿ, ಈಗ ಹೇಗೆ ಮಾಡೋದು ಹೋಳಿಗೆ ಅಂತ ನೋಡೋಣ.
ನಾನಿಲ್ಲಿ ಹೋಳಿಗೆ ಲಟ್ಟಿಸುವಾಗ ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ, ಎಣ್ಣೆ ಉಪಯೋಗಿಸ್ತಾ ಇಲ್ಲ. ಹಾಗಾಗಿ ಲಟ್ಟಿಸೋ ಮಣೆಗೆ ಒಂದು ಶುದ್ಧವಾದ ಬಟ್ಟೆ ಕಟ್ಕೋಬೇಕು ಮೊದಲಿಗೆ. ನೋಡಿ ಹೇಗೆ ಕಟ್ಟೋದು ಅಂತ ಇಲ್ಲಿ ತೋರಿಸಿದ್ದೀನಿ. ಹೀಗೆ ಒಂದು ಶುದ್ಧವಾದ ಬಟ್ಟೆನ ಮೇಲ್ಗಡೆಯಿಂದ ಸ್ಟಾರ್ಟ್ ಮಾಡಿ ಹಿಂದ್ಗಡೆಗೆ ನಾಲ್ಕು ಮೂಲೆನೂ ತೊಗೊಂಡ್ಬಿಟ್ಟು ಗಂಟು ಹಾಕಬೇಕು. ಇದರಿಂದ ಟೈಟಾಗಿ ಕೂರುತ್ತೆ ಬಟ್ಟೆ, ಸೊ ಲಟ್ಸೋವಾಗ ತೊಂದರೆ ಆಗೋದಿಲ್ಲ. ಹೀಗೆ ಬಟ್ಟೆ ಕಟ್ಟೋದ್ರಿಂದ ಮಣೆಗೆ ಹತ್ತಿ ಹೋಳಿಗೆ ಹರಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಈಗ ಎಣ್ಣೆ ಹೋಳಿಗೆ ಮಾಡೋವಾಗ ಬಾಳೆ ಎಲೆ ಅಥವಾ ಹೋಳಿಗೆ ಶೀಟ್ ಉಪಯೋಗಿಸ್ತೀವಲ್ಲ, ಹಾಗೆ ಈ ಇಲ್ಲಿ ಬಟ್ಟೆ ಉಪಯೋಗಿಸ್ತಾ ಇದ್ದೀವಿ. ಈಗ ಹೂರ್ಣನ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸ್ವಲ್ಪ ಒಣ ಹಿಟ್ಟನ್ನ ಮಣೆ ಮೇಲೆ ಸವರಿ, ಆನಂತರ ಕಣಕದ ಹಿಟ್ಟು ತಗೊಂಡು ಅದನ್ನು ಕೂಡ ಒಣ ಹಿಟ್ಟಿನಲ್ಲಿ ಸ್ವಲ್ಪ ಅದ್ದಿ ಹೀಗೆ ಲಟ್ಟಿಸ್ಬಿಟ್ಟು ಸ್ವಲ್ಪ ಅಗಲ ಮಾಡ್ಕೋಬೋದು, ಅಥವಾ ಕೈನಲ್ಲಿ ಕೂಡ ಪ್ರೆಸ್ ಮಾಡಿ ಅಗಲ ಮಾಡಬಹುದು. ನೋಡಿ ಈ ರೀತಿ ಹೀಗೆ ಅಗಲ ಮಾಡಿ ಇದ್ರೊಳಗಡೆ ಈಗ ಹೂರಣ ತುಂಬಬೇಕು. ತುಂಬಿದ ನಂತರ ಚೆನ್ನಾಗಿ ಸುತ್ತಲುವರೆದು ಕ್ಲೋಸ್ ಮಾಡಬೇಕು ಅದನ್ನು. ಎಲ್ಲೂ ನಡುವೆ ಗ್ಯಾಪ್ ಆಗದೇ ಇರೋ ಹಾಗೆ ಪೂರ್ತಿ ಚೆನ್ನಾಗಿ ಕ್ಲೋಸ್ ಮಾಡಬೇಕು. ಹಾಗೆ ಗ್ಯಾಪ್ ಆದರೆ ಹೂರಣ ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಹೂರಣ ಹೊರಗೆ ಬಂದರೆ ಹೋಳಿಗೆ ಹರಿಯುತ್ತೆ. ಹಾಗಾಗಿ ಚೆನ್ನಾಗಿ ಕವರ್ ಮಾಡಿ ಕ್ಲೋಸ್ ಮಾಡಬೇಕು. ಇಷ್ಟಾದ ನಂತರ ಮತ್ತೊಮ್ಮೆ ಒಣ ಹಿಟ್ಟಿನಲ್ಲಿ ಅದನ್ನು ಅದ್ಬಿಟ್ಟು ಮಣೆ ಮೇಲೆ ತಗೊಂಡು ನಿಧಾನವಾಗಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಸ್ವಲ್ಪ ಅಗಲ ಆದ ನಂತರ ಲಟ್ಟಣಿಗೆಯಿಂದ ಲಟ್ಟಿಸ್ತಾ ಹೋಗಬೇಕು. ಚಪಾತಿ ಹೇಗೆ ಲಟ್ಟಿಸ್ತೀರೋ ಹಾಗೇನೆ ಲಟ್ಟಿಸ್ತಾ ಹೋಗಬೇಕು, ಆದರೆ ತಿರುವಿ ಹಾಕೋದಿಲ್ಲ, ಒಂದೇ ಸೈಡ್ ಲಟ್ಟಿಸ್ಬೇಕು ಅಷ್ಟೇ. ನೋಡಿ ಹೀಗೆ ಎಷ್ಟು ಸಾಧ್ಯನೋ ಅಷ್ಟು ಅಗಲವಾಗಿ, ಅಂದರೆ ತೆಳ್ಳಗಾಗೋಷ್ಟು ಲಟ್ಟಿಸ್ತಾ ಹೋಗಬೇಕು. ಇಷ್ಟು ರೆಡಿ ಆಗೋ ಅಷ್ಟರಲ್ಲಿ ಈ ಕಡೆ ತವಾ ಬಿಸಿಗಿಟ್ಕೊಂಡಿರಬೇಕು. ಸೊ ಈಗ ತವಾ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೊದಲಿಗೆ ಅದ್ರ ಮೇಲೆ ಈಗ ಲಟ್ಸಿರುವಂಥ ಹೋಳಿಗೆ ಹಾಕಬೇಕು. ಹೀಗೆ ಮೀಡಿಯಮ್ ಊರಿನಲ್ಲಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು ಹೋಳಿಗೆನ. ಈಗ ತಿರುಗಿಸಿ ಹಾಕಿದ ನಂತರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇಲ್ಲಿವರೆಗೂ ನಾವು ಹೋಳಿಗೆಗೀಗ ಎಣ್ಣೆ ಬಳಸಿಲ್ಲ, ಈಗ ಬೇಯಿಸೋವಾಗ ಮಾತ್ರ ಎಣ್ಣೆ ಹಾಕ್ತಾ ಇದ್ದೀವಿ. ನೋಡಿ ಎಷ್ಟು ಚಂದ ಪೂರಿ ಥರ ಉಬ್ಬಿ ಬರುತ್ತೆ. ಇದೇ ರೀತಿ ಉಳಿದೆಲ್ಲದನ್ನು ಒಂದಾದ ನಂತರ ಒಂದು ಮಾಡ್ತಾ ಹೋಗಬೇಕು. ನಾವಿಲ್ಲಿ ಹಿಟ್ಟಚ್ಚಿ ಲಟ್ಸಿರೋದ್ರಿಂದ ಹೋಳಿಗೆ ಹರಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಹೊಸದಾಗಿ ಹೋಳಿಗೆ ಮಾಡೋದನ್ನು ಕಲಿತಾ ಇರೋರಿಗೆ ಈ ಮೆಥಡ್ ತುಂಬಾ ಉಪಯೋಗ ಬರುತ್ತೆ.
ಈ ರೀತಿ ಮಾಡೋದ್ರಿಂದ ಎಣ್ಣೆ ಬಳಕೆ ಕೂಡ ಕಡಿಮೆ ಆಗುತ್ತೆ. ಹಾಗಂತ ಈ ಹೋಳಿಗೆ ಏನು ತುಂಬ ಡ್ರೈ ಆಗೋದಿಲ್ಲ, ಎಣ್ಣೆ ಹೋಳಿಗೆ ರೀತಿಯೇ ಸ್ಮೂತಾಗಿ ಬರುತ್ತೆ. ಈ ಹಿಂದೆ ನಮ್ಮ ಚಾನಲ್ನಲ್ಲಿ ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸಿದ್ವಿ, ಎಲ್ಲ ನೋಡಿರ್ತೀರಾ ಅನ್ಕೋತೀನಿ. ಅಕಸ್ಮಾತ್ ಯಾರಿಗಾದರೂ ಮಿಸ್ ಆಗಿದ್ದರೆ ಮೇಲ್ಗಡೆ ಐ ಬಟನಲ್ಲಿ ಅದರ ಲಿಂಕ್ ಶೇರ್ ಮಾಡ್ತಾ ಇದ್ದೀನಿ, ಚೆಕ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಿಮಗೆ ಅದರ ಲಿಂಕ್ ಸಿಗುತ್ತೆ. ಕಾಯಿ ಹೋಳಿಗೆನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಎರಡು ಥರದ ಹೋಳಿಗೆ ಎರಡು ವಿಧದಲ್ಲಿ ಮಾಡೋದು ತಿಳಿಸಿದ್ದೀವಿ. ಹೇಗನ್ನಿಸ್ತು ಅಂತ ನೀವು ಮಾಡಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈಗ ರೆಡಿ ಆಯಿತು ರುಚಿಯಾದ ಬಿಸಿ ಬಿಸಿಯಾದ ತೊಗರಿಬೇಳೆ ಹೋಳಿಗೆ. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ತಯಾರಿಸ್ಬೋದು ಹೋಳಿಗೆ ಅಂತ. ನೀವು ಇದೇ ಅಳತೆಯಲ್ಲಿ ಈ ವಿಧಾನದಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ. ಇಷ್ಟು ಈಸಿ ಅಂತ ಗೊತ್ತಾದ ಮೇಲೆ ನೀವು ಒಂದ್ಸಲ ಟ್ರೈ ಮಾಡ್ತೀರಿ ಅಲ್ವಾ? ಬಿಸಿ ಬಿಸಿಯಾದ ಹೋಳಿಗೆ ತುಪ್ಪದ ಜೊತೆ ಒಳ್ಳೆ ಕಾಂಬಿನೇಷನ್, ಅದಲ್ಲದೆ ಹಾಲು ಜೊತೆ ಕೂಡ ತಿನ್ನಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಕಾಯಿ ಹೋಳಿಗೆ ಮಾಡೋದು ತುಂಬ ಕಷ್ಟನಪ್ಪ, ನಮ್ಮಿಂದ ಆಗಲ್ಲ ಅನ್ನೋರು ಈ ವಿಡಿಯೋನ ನೋಡಲೇಬೇಕು. ಇಲ್ಲಿ ನಾನು ತಿಳಿಸ್ಕೊಡ್ತಾ ಇರುವಂತಹ ಟಿಪ್ಪನ್ನು ನೀವು ಫಾಲೋ ಮಾಡಿದರೆ ಸಾಫ್ಟ್ ಆಗಿರುವಂತಹ ಕಾಯಿ ಹೋಳಿಗೆ ಆರಾಮಾಗಿ ಸಲೀಸಾಗಿ ಮಾಡಿಬಿಡಬಹುದು. ಹಾಗಿದ್ರೆ ಬನ್ನಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ಹೇಳಿ ನೋಡಿಬಿಡೋಣ. ನೋಡಿ, ಇಲ್ಲಿ ನಾನು ಕಣಕ ರೆಡಿ ಮಾಡಲಿಕ್ಕೆ ಅಂತ ಹೇಳಿ ಒಂದು ಬೌಲಿನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಈ ಮೈದಾ ಹಿಟ್ಟಿನ ಜೊತೆಗೆ ಚಿರೋಟಿ ರವೆ ಕೂಡ ಮಿಕ್ಸ್ ಮಾಡ್ಕೋಬಹುದು. ನಾನಿಲ್ಲಿ ಬರೀ ಮೈದಾ ಹಿಟ್ಟು ಅಷ್ಟೇ ಉಪಯೋಗಿಸಿದ್ದೀನಿ. ನೋಡಿ, ಸ್ವಲ್ಪ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಿಬಿಟ್ಟು ಫಸ್ಟು ಡ್ರೈ ಆಗಿನೇ ಹಾಗೆ ಕಲಿಸ್ಕೊಳ್ಳಿ. ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾನೆ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಇನ್ನು ಸಾಫ್ಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನಂತರ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ನೀವು ಹಿಟ್ಟನ್ನು ಕಲಿಸ್ಬೇಕಾಗುತ್ತೆ. ಒಮ್ಮೆಲೆ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಿಡಿ, ಕಣಕ ತುಂಬಾ ತೆಳುವಾಗ್ಬಿಡುತ್ತೆ, ಆಗ ಹೋಳಿಗೆ ನೀಟಾಗಿ ಬರೋದೇ ಇಲ್ಲ. ನೋಡಿ, ಕೈಗೆ ಹಿಟ್ಟು ಅಂಟೋ ರೀತಿಯಷ್ಟು ಸಾಫ್ಟ್ ಆದರೆ ಸಾಕು, ತುಂಬ ಏನು ಸಾಫ್ಟ್ ಆಗೋದು ಬೇಕಾಗಿಲ್ಲ. ನೋಡಿ, ಈ ರೀತಿ ಮಾಡಿದ ನಂತರ ಒಂದು ಮೂರು ಸ್ಪೂನಿನಷ್ಟು ಆಯಿಲನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಹೀಗೆ ನೋಡಿ ನಾದ್ಕೊಳ್ಬೇಕಾಗತ್ತೆ. ನೋಡಿ, ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ಪೂರಿ ರೀತಿ ಉಬ್ಬಿ ಬರುತ್ತೆ, ಅಷ್ಟು ಸಾಫ್ಟಾಗಿ ಸಖತ್ತಾಗಿ ಆಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೀಟಾಗಿ ನೋಡಿ ಈ ಥರ ಕಲಿಸ್ಕೊಳ್ಬೇಕು. ನೀವು ಕುಟ್ಟಾಣಿ ಕಲ್ಲಿರುತ್ತಲ್ವ, ಅದನ್ನು ಕೂಡ ನೀವು ಕುಟ್ಬಿಟ್ಟು ಹಿಟ್ಟನ್ನು ಸಾಫ್ಟ್ ಮಾಡ್ಕೋಬಹುದು ಅದರಲ್ಲೂ ಕೂಡ.
ನೋಡಿ, ಕೈಯಲ್ಲೇ ನಾನು ಈ ರೀತಿ ನಾದ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹಿಟ್ಟು ಸಾಫ್ಟ್ ಆಗುತ್ತೆ ನೋಡಿ, ಅಷ್ಟು ಚೆನ್ನಾಗಿ ನಿಮಗೆ ಹೋಳಿಗೆಗಳು ಬರುತ್ತೆ. ನೋಡಿ, ಈ ರೀತಿ ಹಿಟ್ಟನ್ನು ಕಲಿಸ್ಕೊಂಡಾಗಿದೆ. ಈಗ ಇದ್ರ ಮೇಲ್ಗಡೆ ಸ್ವಲ್ಪ ಆಯಿಲನ್ನು ಹಾಕ್ಬಿಟ್ಟು ಒಂದು ಬಟ್ಟೆನ ಮುಚ್ಚಿಬಿಟ್ಟು ನೀವು ಅದನ್ನು ಪಕ್ಕಕ್ಕಿಡಿ. ನಂತರ ನಾನಿಲ್ಲಿ ನೋಡಿ ಕಾಯನ್ನು ತುರಿದ್ಕೊಳ್ತಾ ಇದ್ದೀನಿ. ಹಸಿ ಕಾಯಿ ಆದರೆ ತುಂಬಾ ಒಳ್ಳೆಯದು, ಹಾಗೆಯೇ ಬಲ್ತಿರೋ ಕಾಯಿ ಆದರೆ ತುಂಬಾ ಒಳ್ಳೆಯದು. ಎಳೆ ತೆಂಗಿನಕಾಯಿ ಅಂತೂ ತಗೊಳ್ಳೇಬೇಡಿ, ಅದರಿಂದ ತೆಂಗಿನಕಾಯಿ ಹೋಳಿಗೆನ ಮಾಡೋಕ್ಕೆ ಬರೋದಿಲ್ಲ. ನೋಡಿ, ಸ್ವಲ್ಪ ಬಲ್ತಿರೋ ತೆಂಗಿನಕಾಯಿ ಆದರೆ ತುಂಬಾ ಒಳ್ಳೆಯದು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ತೆಂಗಿನಕಾಯಿನ ರು ತುರಿಯುವಾಗ ನೀವು ಜಸ್ಟ್ ಮೇಲೆ ಮೇಲೆ ತುರ್ಕೊಳ್ಳಿ. ಅದು ಬ್ಲ್ಯಾಕ್ ಕಲರಿಂದ ಏನು ಬ್ರೌನ್ ಕಲರಿಂದ ಏನು ಕೂಡ ಅಂಶ ಬರಬಾರ್ದು. ಸ್ವಲ್ಪ ವೈಟ್ ವೈಟ್ ಇರುವಂತಹ ತೆಂಗಿನಕಾಯಿ ತುರಿ ಇದ್ದರೆ ತುಂಬಾ ಒಳ್ಳೆಯದು. ನೋಡಿ, ಹೀಗೆ ಪೂರ್ತಿ ತೆಂಗಿನಕಾಯನ್ನು ನಾನು ಹೀಗೆ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವೇನು ಯಾವ ಬೌಲಲ್ಲಿ ಹಿಟ್ಟು ತೊಗೊಂಡಿದ್ವಲ್ಲ ಆ ಬೌಲಲ್ಲಿ ಒಂದೂವರೆ ಕಪ್ನಷ್ಟು ನಾನು ದೊಡ್ಡದಾಗಿರುವಂತಹ ದೊ ಕಾಯನ್ನು ತುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಅದೇ ಬೌಲಲ್ಲಿ ಅರ್ಧ ಬೌಲಿನಷ್ಟು ನಾನು ಇಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಚಿಕ್ಕ ಬೌಲಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಿನಷ್ಟು, ನಾಲ್ಕು ಸ್ಪೂನಷ್ಟು ಅಂತ ಹೇಳಿ ಅಂದ್ಕೊಳ್ಳಿ, ಅಷ್ಟು ನಾನು ಕಡಲೆ ಪುಡಿನ ತೊಗೊಂಡಿದ್ದೀನಿ. ಈ ಹುರುಗಡಲೆ ಇರುತ್ತಲ್ಲ, ಅದನ್ನು ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಮೂರು ಏಲಕ್ಕಿನ ತೊಗೊಂಡಿದ್ದೀನಿ. ಇಷ್ಟೇ ನೋಡಿ, ಸಿಂಪಲ್ ಅಂದರೆ ಸಿಂಪಲ್ ಆದಂತಹ ಇಂಗ್ರೀಡಿಯೆಂಟ್ಸನ್ನು ಬಳಸ್ಬಿಟ್ಟು ನಾವು ರುಚಿಯಾದ ಹೇ ಹೋಳಿಗೆನ, ಮೃದುವಾಗಿರುವಂತಹ ರುಚಿಯಾಗಿರುವಂತಹ ಹೋಳಿಗೆನ ರೆಡಿ ಮಾಡೋಣ. ನೋಡಿ, ಇಲ್ಲಿ ನಾನು ಹೂರಣ ಹೇಗೆ ರೆಡಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಬೆಲ್ಲವನ್ನು ಹಾಕಿಬಿಟ್ಟು ನಾನು ಕರಗಿಸ್ಲಿಕ್ಕೆ ಹಾಗೆ ಇಟ್ಟಿದ್ದೀನಿ. ನೋಡಿ, ಬೆಲ್ಲ ಕರಗಿ ಅದು ಪೂರ್ತಿಯಾಗಿ ಕರಗಬೇಕು. ಅಲ್ಲಿ ಸ್ವಲ್ಪ ನೀವು ಒಂದು ಅರ್ಧ ಲೋಟನಷ್ಟು ನೀವು ನೀರನ್ನು ಹಾಕಿದರೆ ಒಳ್ಳೆಯದು, ಬೆಲ್ಲ ನೀಟಾಗಿ ಕರಗಿ ಹೋಗುತ್ತೆ. ನೋಡಿ, ನಾನೀಗ ಒಂದು ಅರ್ಧ ಕಪ್ನಷ್ಟು ಇಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟನ್ನು ನೀವು ನಿಮ್ಮ ಟೇಸ್ಟಿಗೆ ತಕ್ಕಂತೆ ಜಾಸ್ತಿ ಅಥವಾ ಕಮ್ಮಿನ ಮಾಡ್ಕೊಳ್ಬಹುದು.
ನೋಡಿ, ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕಿಬಿಟ್ಟು ಕಂಪ್ಲೀಟಾಗಿ ಇದು ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ಪೂರ್ತಿ ಕರಗಿ ಅದು
ನೋಡಿ, ಪಾಕದ ಥರ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಪೂರ್ತಿಯಾಗಿ ಕರಗಿಸ್ಕೊಳ್ಳೋಣ. ನೋಡಿ, ಈ ಬೆಲ್ಲದ ಪಾಕ ಚೆನ್ನಾಗಿ ಆಗಬೇಕು. ಮಧ್ಯೆ ಮಧ್ಯೆ ಹೀಗೆ ಕೈ ಆಡಿಸ್ತಾ ಇರಿ. ಹಾಗೆಯೇ ಒಂದು ನೀರಿಗೆ ನೀವು ಒಂದು ಲೋಟದಲ್ಲಿ ನೀರು ತೊಗೊಂಡ್ಬಿಟ್ಟು ಆ ಪಾಕನ ಸ್ವಲ್ಪ ಹಾಕಿದಾಗ ಆ ಪಾಕ ಏನಾದರೂ ಪೂರ್ತಿ ಸ್ಪ್ರೆಡ್ ಆಯಿತು ಅಂದರೆ ಇನ್ನೂ ಅದು ಆಗಿಲ್ಲ ಅಂತ ಹೇಳಿ ಅರ್ಥ. ಅದೇ ನೀವು ಪಾಕ ಮಾಡ್ತಾ ಮಾಡ್ತಾ ನೀವು ಒಂದು ಲೋಟದಲ್ಲಿ ನೀರು ಹಾಕಿ ಮತ್ತೆ ನೀವು ಹಾಕಿದಾಗ ಅದೇನಾದ್ರು ಪಾಕ ಗಟ್ಟಿ ಆಯಿತು ಅಂದರೆ ಆಗ ಅದು ಕರೆಕ್ಟಾದ ಹದದಲ್ಲಿ ಬಂದಿದೆ ಅಂತ ಹೇಳಿ ಅರ್ಥ. ಹಾಗಾಗಿ ಕೈ ಆಡಿಸ್ತಾ ನೀವು ಮಧ್ಯೆ ಮಧ್ಯೆ ಹೀಗೆ ಹಾಕಿಬಿಟ್ಟು ಚೆಕ್ ಮಾಡ್ಕೊಳ್ತಾ ಇರಬಹುದು. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ನಾನು ಆಲ್ರೆಡಿ ಎರಡು ಸರಿ ಚೆಕ್ ಮಾಡಿದ್ದೀನಿ ಇದು ಪಾಕ ಆಗಿದೆಯೋ ಇಲ್ವೋ ಅಂತ ಹೇಳಿ ತಿಳಿದುಕೊಳ್ಳಿಕ್ಕೆ. ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಕೈಯಲ್ಲಿ ಕೂಡ ನಾವು ಮುಟ್ಬಿಟ್ಟು ನೋಡಬಹುದು. ಒಂದು ಅಥವಾ ಎರಡೆಳೆ ಪಾಕ ಆದರೆ ಸಾಕು ಅಂತ ಹೇಳ್ತಾರೆ. ನಾನಿಲ್ಲಿ ನೀರಲ್ಲಿ ಹಾಕೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀರಲ್ಲಿ ಹಾಕಿದ ಮೇಲೆ ಈ ರೀತಿ ಸ್ವಲ್ಪ ಗಟ್ಟಿ ಆಗಬೇಕು, ಆಗ ಮಾತ್ರ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಹೇಳಿ ಅರ್ಥ. ನೋಡಿ, ಈ ರೀತಿ ಗಟ್ಟಿ ಆದ ಮೇಲೆ ನಾವು ತುರಿದಿಟ್ಕೊಂಡಿರುವಂತಹ ಕೊಬ್ಬರಿ ಇರುತ್ತಲ್ವ, ಈ ಕಾಯಿ ತುರಿ ಇರುತ್ತಲ್ವ, ಅದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಫ್ರೆಶ್ ಕೊಕೊನೆಟ್ ನಾವು ತುರಿದ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಪರಿಮಳನೂ ಚೆನ್ನಾಗಿರುತ್ತೆ, ಹಾಗೆ ಹೋಳಿಗೆ ಕೂಡ ತುಂಬ ದಿನದವರೆಗೂ ಕೂಡ ಇರುತ್ತೆ. ಈಗ ನೋಡಿ, ನಾನು ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಈ ಹೂರಣ ಗಟ್ಟಿಯಾಗಲಿ ಅನ್ನೋದಕ್ಕೆ ನಾನಿಲ್ಲಿ ಹುರಿಗಡಲೆ ಪುಡಿನ ನಾವು ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ಅಕ್ಕಿ ಹಿಟ್ಟು ಕೂಡ ಸ್ವಲ್ಪ ಬಿಸಿ ಮಾಡಿ ಹುರಿದು ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬಹುದು. ಅಕ್ಕಿ ಹಿಟ್ಟು ಕೂಡ ಹಾಕಿದ್ರೂ ಚೆನ್ನಾಗಾಗುತ್ತೆ. ನಾನಿಲ್ಲಿ ಹುರಿಗಡಲೆ ಪುಡಿನ ಹಾಕ್ಕೊಂಡಿದ್ದೀನಿ. ನೀವೆಲ್ಲ ಸ್ವಲ್ಪ ಹೂರಣ ಏನಾದರೂ ತೆಳುವಾದರೆ ಏನು ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋದು ಮೃದುವಾದ ಕಾಯಿ ಹೋಳಿಗೆ ಮಾಡೋದನ್ನು. ನೋಡಿ, ಈ ರೀತಿ ನಮ್ಮ ಹೂರಣ ರೆಡಿಯಾಗಿದೆ. ನೋಡಿ, ಹಾಗೆಯೇ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಕಣಕ ಕೂಡ ರೆಡಿಯಾಗಿದೆ. ಈಗ ನಾವು ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ.
ಹಾಗೆಯೇ ನೀವು ಹೂರಣ ಮಾಡುವಾಗ ಹುರಿಗಡಲೆ ಪುಡಿನ ಬೇಕು ಅಂದರೆ ಹಾಕಿ, ಇಲ್ಲ ಅಂದರೆ ಅದೇ ಗಟ್ಟಿ ಆಯಿತು ಅಂದರೆ ನಿಮಗೆ ಸ್ಕಿಪ್ ಕೂಡ ಮಾಡಬಹುದು, ಅದು ಹಾಕಲೇಬೇಕು ಅಂತ ಏನಿಲ್ಲ. ನಂತರ ನೋಡಿ, ಕಣಕನ ನೀವು ತೊಗೊಂಡ್ಬಿಟ್ಟು ಹಾಗೆಯೇ ಹೋಳಿಗೆ ಶೀಟಿಗೆ ನೋಡಿ ಈ ರೀತಿ ನಾನು ಫಸ್ಟ್ ಎಣ್ಣೆನ ಸ್ಪ್ರೆಡ್ ಮಾಡಿ ನಂತರ ನನ್ನ ಕೈಗೂ ಕೂಡ ನಾನು ಎಣ್ಣೆನ ಹಚ್ಕೊಂಡ್ಬಿಟ್ಟು ಸ್ವಲ್ಪ ನೋಡಿ ಈ ರೀತಿ ಹಿಟ್ಟನ್ನು ನೋಡಿ ಹೀಗೆ ಪೂರಿ ಆಕಾರದಲ್ಲಿ ರೌಂಡಾಗಿ ಈ ರೀತಿ ನಾನು ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಮಿಡಲ್ನಲ್ಲಿ ನೋಡಿ ಈ ರೀತಿ ಹೂರಣನ ರೆಡಿ ಮಾಡಿರೋದನ್ನು ಇಡ್ತಾ ಇದ್ದೀನಿ. ತುಂಬ ಗಟ್ಟಿ ಆಗಬಾರ್ದು ಹೂರಣ. ಹೂರಣ ಏನಾದರೂ ಗಟ್ಟಿ ಆಗಿಬಿಟ್ರೆ ಹೋಳಿಗೆ ಕೂಡ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ನೋಡಿ ಈ ರೀತಿ ಈ ಹದಕ್ಕೆ ಬಂದರೆ ಮಾತ್ರ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಪೂರ್ತಿ ಹೂರಣ ಅದು ಒಳಗಡೆ ಆಗಬೇಕು, ಕಣಕ ಪೂರ್ತಿ ಅದನ್ನು ಕವರ್ ಮಾಡ್ಕೋಬೇಕು. ಆ ರೀತಿ ನೀವು ಹೀಗೆ ಮಾಡ್ಕೊಂಡ ನಂತರ ನೋಡಿ ಮಿಡಲ್ನಲ್ಲಿ ಹೀಗೆ ಇಟ್ಬಿಟ್ಟು ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ತುಂಬ ನೀವು ಫೋರ್ಸ್ಫುಲಿ ಅದನ್ನು ಮಾಡಬೇಡಿ, ನಿಧಾನಕ್ಕೆ ಪ್ರೆಸ್ ಮಾಡಿ. ಹೋಳಿಗೆನ ನೀವು ಬಾಳೆ ಎಲೆಯಲ್ಲೂ ಕೂಡ ಮಾಡಬಹುದು, ಬಟ್ ನನಗಿಲ್ಲಿ ಬಾಳೆ ಎಲೆ ಅವೈಲೇಬಲ್ ಇಲ್ಲ. ಸೊ ಹಾಗಾಗಿ ನಾವು ಹೋಳಿಗೆ ಪೇಪರ್ನ ತೊಗೊಂಡಿದ್ದೀನಿ. ನೀವೇನಾದರೂ ಬಾಳೆ ಎಲೆಯಲ್ಲಿ ಮಾಡ್ತೀರಾ ಅಂದರೆ ಇನ್ನೂ ಕೂಡ ಸೂಪರಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ.
ನೋಡಿ, ಪೂರ್ತಿ ಈವನ್ ಆಗಿ ಅದು ಎಲ್ಲ ಕಡೆ ಕೂಡ ಹೂರಣ ಸ್ಪ್ರೆಡ್ ಆಗಬೇಕು. ಪೂರ್ತಿ ಹಿಟ್ಟು ಮತ್ತು ಹೂರಣ ಎರಡು ಒಂದೇ ಇದರಲ್ಲೇ ಇರಬೇಕು. ಒಂದು ಕಡೆ ಹಿಟ್ಟು ಒಂದು ಕಡೆ ಹೂರಣ ಆ ರೀತಿ ಬರಬಾರ್ದು. ನೋಡಿ, ನೀಟಾಗಿ ಈವನ್ ಆಗಿ ಎಲ್ಲ ಕಡೆ ಕೂಡ ನೀಟಾಗಿ ಇರಬೇಕು. ಆಗ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಪೂರ್ತಿ ಮಾಡಿ ಆಯಿತು. ಈಗ ಅದ್ರ ಮೇಲ್ಗಡೆ ನೀವು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಹೀಗೆ ತೆಗೆದ್ರೆ ಆಯಿತು. ನೀವು ಬೇಯಿಸುವಾಗ ತುಪ್ಪ ಆದರೂ ಹಾಕಿ ನೀವು ಬೇಯಿಸ್ಬೋದು, ಅಥವಾ ಎಣ್ಣೆ ಆದರೂ ಕೂಡ ಹಾಕಿಬಿಟ್ಟು ಅದನ್ನು ಬೇಯಿಸ್ಬೋದು. ಬಟ್ ಎರಡೂ ಕಡೆಯೂ ಕೂಡ ಒಂದೊಂದು ಸ್ಪೂನ್ ಎಣ್ಣೆನ ಹಾಕಿಬಿಟ್ಟು ನೀವು ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ತುಪ್ಪ ಹಾಕಿ ಬೇಯಿಸಿದ್ರು ಕೂಡ ಚೆನ್ನಾಗಿರುತ್ತೆ. ಮೇಲೆ ತುಂಬ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಸ್ಪೂನಿನಷ್ಟು ಹಾಕಿದರೆ ಸಾಕಾಗುತ್ತೆ. ನೋಡಿ, ರುಚಿಯಾದ ಮೃದುವಾದ ತೆಂಗಿನಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ? ನಿಮ್ಮೆಲ್ರಿಗೂ ಕೂಡ ಈ ಹೋಳಿಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ತುಪ್ಪದ ಜೊತೆ ಈ ಹೋಳಿಗೆ ತಿಂತಾ ಇದ್ದರೆ ಆಹಾ ವಾವ್ ವಾವ್ ಅಂತೀರಾ. ಇನ್ಯಾಕೆ ತಡ, ಈ ಸರಿ ಯುಗಾದಿಗೆ ಈ ಹೋಳಿಗೆನ ಮಾಡಿಬಿಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋದೊಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching.